ಆಕಾಶವಾಣಿ ಹಾಸನ. ಮೌಢ್ಯ ನಿರ್ಮೂಲನಾ ಚಟುವಟಿಕೆಗಳ ಕುರಿತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರೊಂದಿಗೆ ಸಂದರ್ಶನ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರುವಂತಹ ಅಪರೂಪದ ಅತಿಥಿ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು. ಹುಲಿಕಲ್ ನಟರಾಜ್ ಅವರು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಈ ಹಿಂದೆ ಪವಾಡವನ್ನ ಬಯಲು ಮಾಡುವ ಒಂದು ಕಾಯಕದಲ್ಲಿ ತೊಡಗಿಸಿಕೊಂಡು ರಾಜ್ಯದಾದ್ಯಂತ ಮನೆ ಮಾತಾಗಿದ್ದಂಥವರು. ಈಗಲೂ ಕೂಡ ಆ ಕೆಲಸವನ್ನು ಕೂಡ ಅವರು ಮುಂದುವರಿಸಿದ್ದಾರೆ. ಸಾಮಾನ್ಯ ಜನರಲ್ಲಿ ವೈಜ್ಞಾನಿಕತೆಯ ಬಗ್ಗೆ, ವಿಜ್ಞಾನದ ಬಗ್ಗೆ ಹೆಚ್ಚು ಅರಿವನ್ನ ಮೂಡಿಸಬೇಕು ಅನ್ನುವಂಥ ಉದ್ದೇಶದಿಂದ ರಾಜ್ಯಾದ್ಯಂತ ಸುತ್ತಾಡಿಕೊಂಡು ಅನೇಕ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು. ಅವರು ಇವತ್ತಿನ ನಮ್ಮ ಕಾರ್ಯಕ್ರಮದ ಅಪರೂಪದ ಅತಿಥಿ ಆಗಿದ್ದಾರೆ. ಅವರ ಬಾಲ್ಯ ಜೀವನ, ಅವರ ಸಾಧನೆ ಮತ್ತೆ ಕಾರ್ಯಚಟುವಟಿಕೆಗಳ ಬಗ್ಗೆ ಅವರಿಂದಾನೇ ನಾವು ಕೇಳಿ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ತಮ್ಮ ಬಾಲ್ಯದ ಬಗ್ಗೆ ನೀವೇ ಒಂದು ಸಣ್ಣ ಪರಿಚಯ ಮಾಡಿಕೊಡಿ ಸರ್.
ನನ್ನೂರು ಬಂದು ಹುಲಿಕಲ್, ತುರುವೇಕೆರೆ ತಾಲೂಕು ಹುಲಿಕಲ್. ಹುಲಿಕಲ್ ಅಂದ್ರೆ ಒಂದು ಪ್ರಸಿದ್ಧಿ ಅಂತ ಹೇಳಿ ಅನ್ಕೊಂಡಕ್ಕೆ ನನಗೆ ಇಷ್ಟ ಆಗತ್ತೆ. ಯಾಕೆ ಇದೇ ಹಾಸನ ಜಿಲ್ಲೆ ಅರಕಲ್ಗೂಡ್ ಹತ್ರ ಒಂದು ಹುಲಿಕಲ್ ಇದೆ, ಕಸ್ತೂರಿ ರಂಗನ್ನವರ ಊರು.
ಇದೆ, ಹೌದು. ಊರು.
ಇನ್ನೊಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕುದೂರ್ ಹತ್ರ ಒಂದಿದೆ ಹುಲಿಕಲ್, ಸಾಲುಮರದ ತಿಮ್ಮಕ್ಕನ ಊರು.
ಹುಲಿಕಲ್ ಊರು.
ಶಿವಮೊಗ್ಗದಲ್ಲಿ ಒಂದು ಹುಲಿಕಲ್ ಇದೆ, ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ರಾಜ್ಯದಲ್ಲಿಯೇ ಹುಲಿಕಲ್.
ಹೌದು ಹೌದು.
ಇನ್ನು ನನ್ನೂರು ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ ಹುಲಿಕಲ್. ನಮ್ಮ ಕುಟುಂಬ, ನಮ್ಮ ತಂದೆ ತಾಯಿ ಕುಟುಂಬ ಆಕ್ಚುಲಿ ತುಂಬ ಆಸ್ತಿಕವಾದದ್ದು. ಎಷ್ಟಂದರೆ ಬೆಳಗ್ಗೆ ನಾವು ಪೂಜೆ ಮಾಡ್ದಲೆ ದೇವ್ರನ್ನ ನೋಡ್ದಲೆ ಮೈ ತುಂಬ ವಿಭೂತಿ ಧರಿಸ್ಕೊಂಡು ಅಪ್ಪ ಅಮ್ಮ ಅಷ್ಟು ಕೆಲಸ ಮಾಡ್ತಿದ್ರು. ಆಮೇಲೆ ಅಪ್ಪನೂ ಕೂಡ ಪೂಜಾರಿ ಆಗಿ ಕೆಲಸ ಮಾಡ್ತಿದ್ರು. ಅಲ್ಲಿ ಶನಿದೇವ್ರ ದೇವಸ್ಥಾನ ಪೂಜೆ ಇದೆ, ಅದೆಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್
ಆದರೆ ಬಡತನಕ್ಕೇನು ಕೊರತೆ ಇಲ್ಲ,
ಬಡತನನೂ ಸಾಕಷ್ಟಾಗಿತ್ತು.
ಸಾಕಷ್ಟಾಯಿತು. ನನಗೆ ಚಿಕ್ಕ ಹುಡುಗನಲ್ಲೇ ಒಂದು ಪ್ರಶ್ನೆ ಆಗ್ತಾ ಇತ್ತು, ಇಷ್ಟು ದೇವ್ರನ್ನ ನಂಬ್ಕೊಂಡಿದ್ದೀವಿ, ದೇವ್ರು ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಅಮ್ಮ ಹೋಗ್ತಾ ಇದ್ರು, ಯಾರ್ಯಾರ ಹತ್ರ ದೇವ್ರು ಬರುತ್ತೆ ಮೈ ಮೇಲೆ ಅಲ್ಲಿ ಅಮ್ಮಮ್ಮ ಹೋಗ್ತಾ ಇದ್ರು, ಆಮೇಲೆ ಯಾರ್ಯಾರು ಶಾಸ್ತ್ರ ಹೇಳ್ತಾರೆ ಅಲ್ಲೇ ಅಮ್ಮ ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಅಮ್ಮಮ್ಮ ಒಂದು ಗುಡಿಸ್ಲು ಹೋಟ್ಲು, ಈಗಲೂ ನೀವು ನೋಡ್ಬೋದು ಹುಲಿಕಲ್ಗೆ ಹೋದ್ರೆ ಗುಡಿಸ್ಲಿದೆ, ಈಗಲೂ ಇದೆ.
ಹ್ಮ್ ಈಗಲೂ ಇದೆ.
ಒಬ್ಬ ನಮ್ಮಣ್ಣ ಒಬ್ಬ ಜಗದೀಶನನ್ನು ಗುಡಿಸ್ಲಲ್ಲಿ ಮಾಡ್ತಾನೆ ಈಗಲೂ. ಅಷ್ಟು ಕಷ್ಟ ಬಿದ್ದು 4 ಗಂಟೆಗೆ ಎದ್ದು ಸಂಜೆವರೆಗೂ ದುಡಿದು ಅದನ್ನು ತಗೊಂಡೋಗಿ ಇವ್ರು ಯಾರು ದೇವ್ರು ಬರ್ತಾರೆ ಅವ್ರಿಗೆಲ್ಲ ಹಾಕಿದ್ರು ಕೂಡ ಬಡತನಕ್ಕೇನು ಕೊರತೆ ಇಲ್ಲ.
ಹ್ಮ್ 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 ಹ್ಮ್
5 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು. ಆದರೆ ಈ ಬಡತನದ ಒಳಗಡೆ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಅಮ್ಮ ಹೋಟ್ಲ್ ಹಾಕಿದ್ರು, ಅಪ್ಪ ಏನು ಕೆಲಸ ಮಾಡ್ತಾಯಿದ್ರು ನನಗೆ ಗೊತ್ತಿರೋ ಹಾಗೆ. ಆದರೆ ನನ್ನ ಒಂದು ಪರಿವರ್ತನೆ ಏನಾಯ್ತು ಅಂತಂದರೆ, ಒಂದ್ಸರಿ ಅಮ್ಮ ಒಂದು ಊರಿಗೆ ದೇವ್ರನ್ನ ಶನಿದೇವ್ರು ಬಂದಿರೋರ ಹತ್ರ ಕೇಳಕ್ಕೆ ಹೋಗಿದ್ದಾಗ ಶನಿದೇವರೇ ಆ ಮೈ ಮೇಲೆ ಬಂದವರ ಶನಿದೇವ್ರ ವ್ಯಕ್ತಿ ನಮ್ಮಮ್ಮನ ಮೇಲೆ ಅಟ್ಯಾಕ್ ಮಾಡೋದು.
ಹ್ಮ್
ಇದು ನೈಜ ಚಿತ್ರಣ, ಕಣ್ಣಾರೆ ಕಂಡಿದ್ದು.
ಓ, ನೀವು ಕಣ್ಣಾರೆ ಕಂಡಿದ್ದು.
ನಾನಿನ್ನೂ 6ನೇ ಕ್ಲಾಸಲ್ಲಿ ಓದ್ತಾ ಇದ್ದೆ, 6, 7ನೇ ಕ್ಲಾಸ್ ಅಂತ.
ಹ್ಮ್ ಹ್ಮ್
ಅವಾಗ ಈಗ ಲೈಟ್ ಇರಲಿಲ್ಲ. ಆಮೇಲೆ ಊರಿಗೆ ದೇವರ ಮುಂದೆ ಬೆಳಗಿನ ಸಾಯಂಕಾಲ ತನಕ ದೀಪ ಉರಿಯುತ್ತಲ್ಲ, ಗರಡಗಂಬ ದೀಪ, ಅದರಿಂದ ಎಲ್ಲ ಸೋಗೆನಲ್ಲಿ ಬೆಂಕಿ ತಗೊಂಡೋಗೋರು ಮನೆಗೆ, ಅಂಥ ಪರಿಸ್ಥಿತಿ.
ಹೌದು. ಹ್ಮ್ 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 ಹೌದು.
ಅದೊಂದು ಮಂದ ಬೆಳಕಿನಲ್ಲಿ ಆ ದೇವಸ್ಥಾನದಲ್ಲಿ ಇರಬೇಕು. ಯಾವಾಗ ಅಜಾನುಬಾಹು ದೇವ್ರು ಬಂದು ನಮ್ಮಮ್ಮನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದರು, ಆಗ ನಮ್ಮಮ್ಮಗೆ ನನ್ನನ್ನು ಕರ್ಕೊಂಡು ಆ ದಾರಿನಲ್ಲಿ ಬಂದು ಆಗ ಅಮ್ಮ ಹೇಳಿದರು, ನಿಮ್ಮಪ್ಪನ್ನ ನಂಬ್ಕೊಂಡ್ರೆ ಚಿಕ್ಕನಾಗ್ನಲ್ಲಿ ಚಿಪ್ ಕೊಡಬೇಕಾಗತ್ತೆ ನಿಮಗೆಲ್ಲ ಅಂತ.
ಹ್ಮ್ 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 ಹ್ಮ್.
ಅದೇನೋ ಒಂದು ಗಾದೆ, ಚಿಪ್ ಅಂದರೆ ಆಡು ಮಾತು.
ಅದೊಂದು ಆಡು ಮಾತು, ಆಡು ಮಾತು. ಹೌದು
ಚಿಕ್ಕನಾಗ್ನಲ್ಲಿ ಚಿಪ್ ಅಂದರೆ ಭಿಕ್ಷೆ ಬೇಡ್ತೀವಿ ಅಂತ, ಚಿಪ್ ಹಿಡ್ಕೊಂಡು ತೆಂಗಿನಕಾಯಿ ಚಿಪ್ ಹಿಡ್ಕೊಂಡು ಭಿಕ್ಷೆ ಬೇಡೋದು ಅಂತ.
ಹೌದು ಹೌದು. ಹ್ಮ್ ಹ್ಮ್
ಬೇಡ ಅಂತ ಹೇಳಿ ಅಮ್ಮ ತುಂಬ ಕಷ್ಟ ಬಿದ್ದು ನಮ್ಮನ್ನೆಲ್ಲ ಶಿವಗಂಗೆಯ ಈಶ್ವರ ಇವ್ರನ್ನೆಲ್ಲ ಅಂತ ಹೇಳಿ ನಮ್ಮ ಅಣ್ಣದಿರನ್ನ ಸಿದ್ಧಗಂಗಾ ಮಠಕ್ಕೆ ಹಾಕಿದರು.
ಹ್ಮ್
ಆಮೇಲೆ ನನಗೆ ಅಲ್ಲಿ ಸೀಟ್ ಸಿಗದೆ ಸಿದ್ಧಗಂಗಾ ಶಾಲೆ ಶಾಖೆಗೆ ನಾನು ಸೇರಿಸಿದ್ರು.
ಹ್ಮ್
ತುಂಬ ಕಷ್ಟ ಬಿದ್ದು ಓದಿದ್ವಿ. ಬಡತನದ ಒಳಗಡೆನೂ ಕೂಲಿ ಮಾಡ್ಕೊಂಡು ಹೋಟ್ಲು ಮಾಡ್ಕೊಂಡು you are not believe or not bus ಕಸ ಗುಡಿಸ್ತಿದ್ದೆ ನಾನು.
ಹ್ಮ್ ಹ್ಮ್.
ನನಗೆ 4 ಅಣಿ ಕೊಡೋರು ಬಸ್ ಕಸ ಗುಡಿಸಿದ್ರೆ. ಆಮೇಲೆ ಕಸ ಗುಡಿಸ್ತಾ ಇದ್ದಾಗ 5 ಪೈಸೆ 1 ಪೈಸೆ 2 ಪೈಸೆ ಸಿಕ್ಕಿದ್ರೆ ಕೂಡ ಒಂದು ಕಡೆ ಶೇಖರಣೆ ಮಾಡಿ 75 ರೂಪಾಯಿಗೆ ಒಂದು ಸೈಕಲ್ ತಗೊಂಡಿದ್ದೆ ನಾನು.
ಸಿಗ್ತಾ ಇದೆ. ಓಹೋ ಹೋ.
ಹಾಗೆ TCH ಅಲ್ಲಿ ಓದ್ತಾ ಮಾಡ್ತಾ ಇದ್ದಾಗ ನನಗೆ ಒಂದು 20 ಮಾರ್ಕ್ಸಿಂದ ಒಂದು ಓರಲಿತ್ತು.
ಹ್ಮ್
ಆಗ ನನಗೆ ಏನಾರು ಮಾಡಲೇಬೇಕು ನೀವು ಕಲ್ಚರಲ್ ಪ್ರೋಗ್ರಾಮ್ ಅಂದರು. ನಾನು ಇದು ನೋಡಿದ್ನಲ್ಲ, ಅದೇ ನಾಗಮಂಗಲದಲ್ಲಿ ಮಳೆಗಳ ಮೇಲೆ ಕೂತಿರೋ ಒಬ್ಬ ಶಂದೇವ್ರು ಬರೋನು ನೋಡಿದ್ದೆ, ಈ ನಾಲಿಗೆ ಮೇಲೆ ಕರ್ಪೂರ ಉರ್ಸ್ಕೊಂಡು ಶಂದೇವ್ರು ಬರೋನು ನೋಡಿದ್ದೆ.
ಹ್ಮ್ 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 ಹ್ಮ್
ನಾನೇನು ಮಾಡಿದೆ, ಕರ್ಪೂರ ತಂದು ನಾಲಿಗೆ ಮೇಲೆ ಕರ್ಪೂರ ಉರ್ಸ್ಕೊಂಡೆ. ನಂಬಿಟ್ರು ಎಲ್ಲರೂ, ಏನೋ ಆಗಿದೆ ಅಂತ.
ಹ್ಮ್ ಹ್ಮ್
ಕೈ ಮೇಲೆ ಕರ್ಪೂರ ಉರ್ಸ್ಕೊಂಡೆ. ಆಮೇಲೆ ಆ ಮಳೆಗಳದು ನಾನೇ ಮಾಡಿಸ್ಕೊಂಡು ಕೂತ್ಕೊಂಡಾಗ ಆ್ಯಕ್ಚುಲಿ ಲೆಕ್ಚರರ್ಸ್ಗಳು ಕೂಡ ಏನು ಮಾಡಿದ್ರು, ಏ ಇವನಿಗೇನೋ ಬಂದಿದೆ ಅಂತ ಹೇಳಿ ಅನ್ಕೊಂಬಿಟ್ರು.
ಹ್ಮ್ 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 ಹ್ಮ್
ಆದರೂ ಅಷ್ಟು ನಂಬಿದ್ರು. ಅದು ನನಗೆ 20 ಅಂತ 20 ಮಾರ್ಕ್ಸ್ ಬಂತು.
ಹ್ಮ್
ಆಮೇಲೆ ಅದರಿಂದ ವಿಜ್ಞಾನ ಹೇಳಿದೆ. ಆಗ ನನಗೊಂದು ಹಾದಿ ಆಯ್ತು, ಈ ದಾರಿನಲ್ಲಿ ಹೋದರೆ ಒಂದಿಷ್ಟು ಅವೇರ್ನೆಸ್ ಮೂಡಿಸ್ಬೋದೇನೋ ಜನಕ್ಕೆ ಅಂತ.
ಹ್ಮ್
ಆದರೆ ನಾನು ಕಲ್ತಿದ್ದೇನೂ ಇಲ್ಲ. ಅಲ್ಲಿ ಹೋಗ್ತಾ ಹೋಗ್ತಾ ಫೀಲ್ಡ್ಗಿಳಿದ್ನಲ್ಲ, ಭಾಳಷ್ಟು ಇದ್ರೊಳಗಡೆ ನೋವು ತಿಂತಿದ್ರಲ್ಲ ಜನ, ಅವರೇ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋದ್ರು.
ಹ್ಮ್.
ಮತ್ತೆ ಇನ್ನೂ ಯಾರು ನನ್ನ ಹತ್ರ ಈ ಪವಾಡಗಳ ಹೆಸರಿನಲ್ಲಿ ಮೋಸ ಮಾಡ್ತಿದ್ರಲ್ಲ, ನಾನು ಹಿಡಿದ ಮೇಲೆ ಅವರೇ ನೀವ್ ಹೆಂಗ್ ಮಾಡ್ತೀರಾ ಅಂತ ಕೇಳಿದಾಗ ಅವರಿಂದಲೇ ನಾನು ತಿಳ್ಕೊಂಡಿದ್ದಿದ್ದು. ಇದೊಂದು ವಿಶೇಷತೆ ನೋಡಿ, ತಿಳ್ಕೊಂಡಿದ್ದು ಹೆಂಗೆ ಅಂತಂದ್ರೆ, ಯಾರೋ ನಿಂಬೆಹಣ್ಣು ಮಾಯ ಮಾಡ್ಬಿಡೋನು, ಸಾವಿರಾರು ಜನ ಮೋಸ ಹೋಗ್ಬಿಟ್ಟಿದ್ರು.
ಓಹೋ ಓ, ಅವರಿಂದನೇ ತಿಳ್ಕೊಂಡಿದ್ದು.
ಕೊನೆಗೆ ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಬಂದು ನಾನು ಇಟ್ಕೊಂಡು ಇದನ್ನ ತಗೊಂಡೋಗಿ ಅವ್ರು ಹಿಡಿದ್ವಿ. ನಾವೇನೆಲ್ಲ ತಿಪ್ಪರ್ಲಾಗ ಹಾಕಿದ್ರು, ಏನೆಲ್ಲ ವಿಜ್ಞಾನ ಇದ್ರು, ಏನೆಲ್ಲ ತಂತ್ರಜ್ಞಾನ ಆದ್ರೂ ನಮಗೆ ಗೊತ್ತಾಗ್ಲಿಲ್ಲ. ನಾನು ಒಂದು ಪ್ಲ್ಯಾನ್ ಮಾಡಿಬಿಟ್ಟೆ, ನೀನು ಬದುಕಬೇಕೇನಪ್ಪ, ನೀನು ಹೆಂಗೆ ಮಾಡಿದೆ ಅಂತ ಹೇಳು.
ಹ್ಮ್. ಹೇಳು.
ಅವನಿಗೆ ಖುಷಿ ಆಯಿತು, ಓ ನನ್ನ ಜೈಲಿಗೆ ಕಳ್ಸಲ್ಲ ಹಾಗೆ ಹೇಗೆ ಅಂತ.
ಹ್ಮ್
ಅವನು ಹೇಗೆ A to Z ಹೇಳ್ದ, ನನಗೆ ಆಶ್ಚರ್ಯ. ಒಂದು ನಿಂಬೆಹಣ್ಣ ಒಳ್ಳೆ ಯಾಮರಿಸ್ಬಿಟ್ಟು ಉಪ್ಪಿನ ಉಂಡೆ ಮಾಡಿ ಮಾಯ ಮಾಡ್ತಿದ್ದ.
ಹ್ಮ್ ಹ್ಮ್
ಈ ಥರದ ಕನಿಷ್ಠ ಒಂದು 280 ಈ ಪವಾಡಗಳನ್ನ ನಾನು ಕಲ್ತಿದ್ದಲ್ಲ, ಜನನೇ ಕಲಿಸಿದ್ದು, ಅವರೇ ಹೇಳಿದ್ದು ಹೀಗೀಗೆ ಮಾಡ್ತೀವಿ ಸರ್ ಅಂತ.
ಹ್ಮ್ ಹ್ಮ್ ಹ್ಮ್. ಕಲಿಸಿದ್ದು. ಹ್ಮ್.
ಈ ನಿಟ್ಟಿನಲ್ಲಿ ನಾನು ಬಂದಾಗ ಸಾಕಷ್ಟು ಜನಕ್ಕೆ ಒಂದು ತೃಪ್ತಿ ಇದೆ ನನಗೆ. ಎಷ್ಟೋ ನೊಂದ ಜೀವಿಗಳಿಗೆ ಇದರಿಂದ ಬಿಡುಗಡೆ ಆಗಿದೆ.
ಬಿಡುಗಡೆ ಆಗಿದೆ.
ಆಮೇಲೆ ಬಾನಾಮತಿ ಅಂತ ನಮ್ಮ ಕರ್ನಾಟಕದಲ್ಲಿ ಏನಿತ್ತು, ಉತ್ತರ ಕರ್ನಾಟಕದಲ್ಲಿ ಈಗಲೂ ನೀವು ಹೋಗಿ ಎಲ್ಲೆಲ್ಲೋದ್ರೆ ಭಾನುಮತಿ ಅಂದ್ರೆ ಹುಲಿಕಲ್ ನಟರಾಜನ್, ಅಲ್ಲಿ ಯಾರೋ ಮಾಟ ಮಂತ್ರ ಮಾಡ್ತಾ ಇದ್ದಾನೆ ಅಂದ್ರೆ ಹುಲಿಕಲ್ ನಟರಾಜ್, ಅಲ್ಲಿ ಯಾರೋ ಪವಾಡ ಮಾಡ್ತಾ ಇದ್ದಾನೆ ಅಂದ್ರೆ ಹುಲಿಕಲ್ ನಟರಾಜ್.
ಹ್ಮ್. ನಟರಾಜ್.
ಇದ್ಯಾವುದೋ ಉತ್ತರ ಪ್ರದೇಶದಲ್ಲಿ ಅಲ್ಲೇನೋ ಒಂದು ನಡೀತಾ ಇದೆ, ಇದಕ್ಕೆ ಹುಲಿಕಲ್ ಹೇಳ್ತಾರೆ.
ಹ್ಮ್
ಇದರಲ್ಲಿ ಎರಡೂ ತಿಳ್ಕೋಬೇಕು, ನಕಾರಾತ್ಮಕ ಮತ್ತು ಸಕಾರಾತ್ಮಕ ಎರಡೂ ಇದೆ.
ಸಕಾರಾತ್ಮಕ.
ಅಲ್ಲಿ ಯಾವುದೋ ಒಂದು ಧರ್ಮದ ವಿರುದ್ಧನೇ ಹುಲಿಕಲ್ ಮಾತಾಡ್ತಾರೆ, ಅದು ಇದೆ. ಇನ್ನು ಕೆಟ್ಟ ಭಾಷೆಗಳಲ್ಲಿ ನನ್ನ ಬಗ್ಗೆ ಮಾತಾಡಿರೋದು ಜನಗಳ ಕಾಮೆಂಟ್ ಇದೆ.
ಹ್ಮ್
ನನ್ನ ಒಂದು ಗುರಿಯನ್ನು, ಮನಸ್ಥಿತಿಯನ್ನು ಜನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದಿದ್ರೆ ಅವ್ರು ಯಾರು ಬೈತಿರ್ಲಿಲ್ಲ, ಅವ್ರು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇಲ್ಲ.
ಹ್ಮ್
ನನ್ನ ಉದ್ದೇಶ ಏನಂದ್ರೆ ಮೂಲ ನಂಬಿಕೆಗಳಿರಲಿ, ಮೂಢನಂಬಿಕೆಗಳು ಬೇಡ.
ಹ್ಮ್ ಬೇಡ.
ಮನುಷ್ಯ ಯಾವಾಗ ಹುಡ್ದ ಆಗ್ಲಿಂದ ದೇವರು, ಧರ್ಮ ಇವೆಲ್ಲ ಹುಟ್ಟಿದೆ.
ಹ್ಮ್ ಹ್ಮ್
ಒಂದಿಷ್ಟು ದೇವರಿರೋದಕ್ಕೆ ಸಮಾಧಾನ ಇದೆ, ನೆಮ್ಮದಿ ಇದೆ, ಇನ್ನೂ ಶಾಂತಿ ಸಿಗುತ್ತೆ. ಅದೇ ಅಕಸ್ಮಾತ್ ಅದು ಇರಲಿಲ್ಲ ಅಂದ್ರೆ ಇಡೀ ಒಡಿ ಕೊಲ್ಲಿ ಸಂಸ್ಕೃತಿ ಬರ್ತಿತ್ತೇನೋ, ಮತ್ತಿನ್ನೇನೋ ವಿಕೃತ ಮನಸ್ಸುಗಳು ಆಗ್ತಿತ್ತೇನೋ. ಯಾವುದೋ ಒಂದು ಭಯ ಮತ್ತು ಭಕ್ತಿಯ ಒಳಗಡೆ ಒಂದು ಜೀವನ ನಡೀತಾ ಇದೆ.
ಹ್ಮ್
ಆದರೆ ಆ ಭಯ ಮತ್ತು ಭಕ್ತಿ ನಂಬಿಕೆಯನ್ನ ಇಟ್ಕೊಂಡು ಮೋಸ ಮಾಡೋರಿದ್ದಾರಲ್ಲ, ಅವರ ವಿರುದ್ಧ ನನ್ನ ಧ್ವನಿ. ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ ಜನ. ಎಲ್ಲ ಧರ್ಮದಲ್ಲೂ ಕೂಡ ಮೌಢ್ಯತೆ ಇದೆ, ನಂಬಿಕೆ ಇದೆ.
ಇದೆ, ಹ್ಮ್ ಹ್ಮ್
ಆದರೆ ನಾವು ನಂಬಿಕೆಗಳನ್ನು ಅಳ್ಳಾಡ್ಸಕ್ಕೆ ಹೋಗಿಲ್ಲ.
ಹ್ಮ್
ಆ ನಂಬಿಕೆ ಹೆಸರಿನಲ್ಲಿ ಮೌಢ್ಯ ಅನ್ನೋದನ್ನು ಯಾರು ಬಿತ್ತರ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ಒಂದು ಜಾಗೃತಿಯನ್ನು ಹೇಳಲಿಕ್ಕೆ ನಾನು ಹೊರಟಿರೋಂಥದ್ದು.
ಹ್ಮ್ ಹಾ ಹಾ
ನಾನು ವೃತ್ತಿಯಲ್ಲಿ ಒಬ್ಬ ಶಿಕ್ಷಕನಾಗಿ 38 ವರ್ಷ ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡಿ ಕನಿಷ್ಠ ಸಾವಿರಾರು ಮಕ್ಕಳಿಗೆ ವಿಜ್ಞಾನದ ಅರಿವನ್ನು ಏರಿ, ಅದರ ಜೊತೆಗೆ ಪ್ರವೃತ್ತಿಯಾಗಿ ಒಂದು 22 ಪುಸ್ತಕಗಳನ್ನ ಬರೆದು ವಿಜ್ಞಾನದ ಬಗ್ಗೆ, ಮನಸ್ಸಿನ ಬಗ್ಗೆ.
ಹ್ಮ್ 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 ಹ್ಮ್
ಆಮೇಲೆ ಯೋಚನೆ ಮಾಡಿದೆ, ನನಗೆ ನಾಗಮೋಹನ್ ದಾಸ್ ಅಂತಕ್ಕಂಥವ್ರು, ನಿನ್ನ ನಂತರ ಏನು, ಇಳಕಲ್ ಅಪ್ಪವ್ರು ಅಂತ ಒಳ್ಳೆ ಶರಣರು ಕೊಪ್ಪಳದವರು, ನಿಮ್ಮ ನಂತರ ಏನು ಅಂತಂದಾಗ ಒಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್
ಅದು ಎಷ್ಟು ಬೇರ್ ಬಿಡ್ತಾ ಇದೆ ಅಂದರೆ ಇನ್ನು ತಲೆತಲಾಂತರಕ್ಕಿರೋ ಹಾಗೆ ಒಂದು 47,000 ಜನ ಮೆಂಬರ್ ಆಗಿದ್ದಾರೆ
ಈ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಬಗ್ಗೆ ಇನ್ನೊಂದಷ್ಟು ಮಾತನಾಡೋಣ ನಾವು.
ಸರ್.
ತಾವು ಹೇಳಿದ್ರಿ ಬಾಲ್ಯದಲ್ಲಿ ಕಿತ್ತು ತಿಂತಕ್ಕಂಥ ಬಡತನ ಇತ್ತು ಅಂತ ಹೇಳಿ. ಬಡತನ ಇದ್ದಾಗ ಸಾಮಾನ್ಯವಾಗಿ ನಾವು ಬದುಕನ್ನ ಕಟ್ಕೊಳ್ಳೋದು ಹೇಗೆ ಅಂತ ನೋಡ್ತೀವಿ. ನೀವು ಅದು ಬಿಟ್ಬಿಟ್ಟು ಸಮಾಜ ತಿದ್ದ ಅಂತದ್ರ ಕಡೆಗೆ ಯಾಕೆ ಹೊರಟ್ರಿ?
ಹಾಂ ನೋಡಿ, ಯಾರಿಗಾರ ಗಾಯ ಆದಾಗ ತನ್ನ ಗಾಯವನ್ನು ಉಲ್ಬಣ ಆಗದ ಹಾಗೆ ನೋಡ್ಕೊಳ್ತಾನೆ. ನಂದು ಅಲ್ಲಿ ಯೋಚನೆ ಮಾಡಿದ್ದು, ನನಗೆ ಗಾಯ ಆಗಿದೆ, ನನ್ನಂಥ ನೂರಾರು ಜನಕ್ಕೆ ಗಾಯ ಆಗಿದೆಯಲ್ಲ, ಅದು ಉಲ್ಬಣ ಆಗ್ತಾ ಇದೆಯಲ್ಲ, ನನ್ನ ಗಾಯದ ಜೊತೆ ಆ ಗಾಯನೂ ವಾಸಿ ಮಾಡಿದರೆ ನಮ್ಮಂಥ ಅಮಾಯಕ ಜನ ಮೋಸ ಹೋಗೋದು ತಪ್ಪತ್ತೆ.
ಹಾ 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 ಹ್ಮ್ ಹ್ಮ್
ಒಂದ್ಸರಿ ರಮಣಶ್ರೀಯವ್ರಿಗೆ ಕಾಯಿಲೆ ಬಂದಿರತ್ತೆ, ಇದನ್ನು ಕೇಳಿಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಆ ಕಾಯಿಲೆ ಬಂದಾಗ ಆ ಹುಳುಗಳು ಗಾಯ ತಿಂತಾ ಇರ್ತವೆ.
ಹ್ಮ್ ಹ್ಮ್
ಯಾರೋ ಒಬ್ಬ ಶಿಷ್ಯ ಬಂದು ಕೇಳ್ತಾನೆ, ನೀವು ಆರಾಮ ನಗ್ತಾ ಇದ್ದೀರಲ್ಲ, ಆ ಹುಳುಗಳು ನಿಮ್ಮನ್ನು ತಿಂತಾ ಇದೆಯಲ್ಲ ಅಂತ, ಆ ಹುಳುಗಳಿಗೆ ಅಲ್ಲಿ ಸಂತೋಷ ಆಗ್ತಾ ಇದೆಯಲ್ಲ, ನಾನು ಅದ್ರಲ್ಲಿ ಆನಂದ ಕಾಣ್ತಾ ಇದ್ದೀನಿ ಅಂತ ಹೇಳ್ತಾರೆ. ನೀವು ಹೇಳಿದ್ರೆ ಈ ಬಾಲ್ಯದ ಕಿತ್ತು ತಿನ್ನೋ ಬಡತನ. ಈ ಎದುರುಗಡೆ ಒಬ್ಬರು ಮನೆ ಬಸವಣ್ಣ ಅಂತ ಹೇಳಿ ಒಂದು ರೊಟ್ಟಿ ತಿಂದಿದ್ದಕ್ಕೆ ಹೊಡೆದಿದ್ರು. ಅಲ್ಲಿ ಸೋಗೆ ಕಡ್ಡಿ ತರ್ಲಕ್ಕೆ ಹೋಗ್ಲಿಕ್ಕೆ ಇಟ್ಕೊಂಡು ಹೊಡೆದಿದ್ರು. ಅಷ್ಟು ಹೊಡೆದಿದ್ರು ನಮಗೆ, ಅಷ್ಟು ಅವಮಾನಗಳಾಗಿದೆ ನಮಗೆ. ಅವಮಾನಗಳ ಒಳಗಡೆ ತುಡಿತ ಮತ್ತು ಬದ್ಧತೆಗೆ ನಾನೊಳಗಾದೆ. ಆಗ ಒಂದಿಷ್ಟು ಬೆಳಕಾಗುತ್ತೇನೋ ನಮ್ಮಿಂದ ಅನ್ನೋ ಆಸೆ, ಇನ್ನೂ ಒಂದು ನನಗೆ ಎಲ್ಲಿ ಹೆಸರು ಬರ್ಬೋದೇನೋ ಅಂತಲೂ ಒಂದು ತುಡಿತ ಇತ್ತು, ನಾನೇನೋ ಹಾಕ್ತೀನೇನೋ ಅಂತ ಎರಡೂ ಏಕಕಾಲದಲ್ಲಿ ನನಗೆ ಹೋಗ್ತಾ ಇತ್ತು.
ಹಾ ಹಾ
ಆಗಲೂ ಹೇಳ್ತಾರೆ ಜನ, ಇವನು ಪ್ರಚಾರದ ಗೀಳಿದ್ದಾನೆ ಅಂತ.
ಹ್ಮ್ ಹ್ಮ್
ಪ್ರಚಾರ ಇಲ್ದಿದ್ರೆ ಆ ವಿಷಯ ಗೊತ್ತಾಗೋದೇ ಇಲ್ಲ.
ಆಗಲ್ಲ.
ಹಾಗೆ ಆ ತುಡಿತಕ್ಕೆ ನಾನು ಒಳಗಾದೆ.
ಹಾ ಹಾ ಹ್ಮ್.
ಅದೇನೋ ಆ ಪ್ರೇರಣೆ ನನಗೆ ಬಂದ್ಬಿಟ್ಟಿದೆ.
ಈ ಮೌಢ್ಯವನ್ನ ಮೆಟ್ಟಿ ನಿಲ್ಲಬೇಕು ಅಂತ ಹೇಳಿದ್ರೆ ಸಾಕ್ಷರತೆ ಬಹಳ ಚೆನ್ನಾಗಿ ಆಗ್ಬೇಕು ಅಂತ ಹೇಳಿ ಹೇಳ್ತಾರೆ. ಇವತ್ತು ಸಾಕ್ಷರತೆಯಲ್ಲಿ ಸಾಕಷ್ಟು ಸಾಧನೆಯನ್ನ ನಾವು ಮಾಡಿದ್ದೇವೆ. ಆದ್ರೆ ನೀವು ಕೆಲಸ ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ಇಷ್ಟರ ಮಟ್ಟಿಗೆ ಸಾಕ್ಷರತೆ ಅನ್ನುವಂಥದ್ದು ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಮೌಢ್ಯದ ಬಗ್ಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ, ಪವಾಡಗಳ ಬಗ್ಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಜನ ನಿಮ್ಮನ್ನು ಹೇಗೆ ಸ್ವೀಕರಿಸಿದ್ರು?
ನೋಡಿ, ನೀವು ಎಂಥ ಒಂದು ಅದ್ಭುತವಾದ ಮಾತಾಕಿದ್ರಿ ಅಂದರೆ, ಸಾಕ್ಷರತೆ ಅಂದರೆ ಶಿಕ್ಷಣ ಅಂತ. ಮನುಷ್ಯನಿಗೆ ಮೊದಲು ದಾಹ ಇದ್ದಿದ್ದು ಅನ್ನ. ಅನ್ನ ಆದಮೇಲೆ ಒಂದಿಷ್ಟು ಶಿಕ್ಷಣ ಬೇಕು. ಶಿಕ್ಷಣ ಇದ್ದರೆ ಬುದ್ಧಿವಂತಿಕೆ ಆಗುತ್ತೆ. ನಾವು ಮೊದಲು ಹೇಳ್ತಾ ಇದ್ವಿ, ದಾನ ದಾನಕ್ಕಿಂತ ಅನ್ನದಾನ ಬೇಕು ಅಂತ.
ಹ್ಮ್
ಅದಾದಮೇಲೆ ಶಿಕ್ಷಣ ದಾನ ಅಂತ ಬಂದ್ವಿ.
ಹ್ಮ್
ಈಗ ಶಿಕ್ಷಣಕ್ಕಿಂತ ಆಗಿನ ಪರಿಸ್ಥಿತಿನ ಹೇಳಿದಾಗ ನಾವು ಯೋಚನೆ ಮಾಡ್ತಿದ್ವಿ, ಏನಪ್ಪ ಶಿಕ್ಷಣ ಇರಲಿಲ್ಲ. ಖಂಡಿತ ಇರಲಿಲ್ಲ. ಮನಸ್ಸು ಅರ್ಥಕೊಳ್ಳೋದಿತ್ತು, ಬುದ್ಧಿ.
ಹ್ಮ್
ನಾವು ಇವತ್ತೆಷ್ಟು ಶಿಕ್ಷಣ ಕೊಟ್ಟಿದೆಯೋ ಆ ಶಿಕ್ಷಣ ಕೊಟ್ಟಿರೋದಕ್ಕಿಂತ ಮನಸ್ಸು ಬದಲಾಗಿಲ್ಲ. ಇವತ್ತು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಆದರೆ ಪ್ರಜ್ಞಾವಂತರ ಕೊರತೆ ಇದೆ.
ಇದೆ, ಹೌದು.
ಅವತ್ತು ದೇವರು ಬೆತ್ತಲೆಯಾಗಿತ್ತು, ಮನುಷ್ಯನ ಮನಸ್ಸು ತುಂಬಿತ್ತು. ಮನುಷ್ಯ ದೇವರ ಮುಂದೆ ಕೇಳ್ಕೊಳ್ತಾ ಇದ್ದ.
ಹ್ಮ್ ಹ್ಮ್
ಇವತ್ತು ಮೈ ತುಂಬ ದೇವರಿಗೆ ಹೂನಾರ ಹಾಕಿದ್ದೀವಿ, ತುಂಬಿದ್ದೀವಿ, ಮನುಷ್ಯನ ಮನಸ್ಸು ಬೆತ್ತಲೆಯಾಗಿದೆ. ಮನುಷ್ಯನ ಮನಸ್ಸು ದೃಢೀಕರಣ ಆಗಬೇಕು, ಸಾಕ್ಷಿ ಆಗಬೇಕು, ತುಡಿತಾ ಇರಬೇಕು.
ಹ್ಮ್
ಆಗಿನ ಜನಕ್ಕೆ ತಿಳಿದುಕೊಳ್ಳುವಂತಹ ಹಂಬಲ ಇತ್ತು. ಇವತ್ತು ಹಂಬಲ ತಿಳ್ಕೊಂಡ್ರು ಕೂಡ ಅದರ ನೆಗೆಟಿವ್ನೆಸ್ ಹೋಗ್ತಾ ಇದೆ.
ಹ್ಮ್
ನನಗೆ ನೀವು ಹೇಳಿದಾಗೆ ಆಗಿನ ಸಾಕ್ಷರತೆ ಇದೆಯಲ್ಲ, ನಿಜವಾದ ಕೆಲಸ ಮಾಡಿರೋದು ಸಾಕಷ್ಟು ಇರೋದ್ರಿಂದ ಆಗಿನ ಕೆಲಸವೇ ಇವತ್ತಿನ ಪ್ರತಿಫಲ.
ಹ್ಮ್ ಹ್ಮ್
ಇವತ್ತು ಬದಲಾಗಿದ್ದಾರೆ. ಇವತ್ತಿಷ್ಟು ಯಾಂತ್ರಿಕ ಬೆಳಕು ಬಂದಿದ್ರು ಕೂಡ, ನಾಗಾಲೋಟದಲ್ಲಿದ್ದರೂ ಕೂಡ, ಚಂದ್ರನೊಂದಿಗೆ ನಾವು ಲೋಕದಲ್ಲಿ ಮನೆ ಮಾಡ್ತಾ ಇದ್ರು ಕೂಡ, ಇನ್ನು ಮೌಢ್ಯತೆ ನಮ್ಮಿಂದ ದೂರ ಆಗಿದೆ ಅಂತ ಅನ್ಕೋಬೇಡಿ.
ಹ್ಮ್
ಬುದ್ಧಿವಂತರಲ್ಲಿ ಅತಿ ಹೆಚ್ಚು ಮೌಢ್ಯತೆ ಜಾಸ್ತಿ ಇದೆ.
ಹೌದು. ನೀವು ಹ್ಮ್
ಆದರೆ ಹಳ್ಳಿಯ ಗಾಡಿನಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಶಿಕ್ಷಣ ಇಲ್ದಲೇ ಇದ್ದರು, ಅಲ್ಪ ಸ್ವಲ್ಪ ಶಿಕ್ಷಣ ಕಲ್ತಿದ್ರು, ಅವರು 5-10 ರೂಪಾಯಿನಲ್ಲಿ ಅಷ್ಟೇ ಆ ಸ್ಥಿಮಿತಕ್ಕಷ್ಟೇ ಮೋಸ ಹೋಗ್ತಾರೆ.
ಹ್ಮ್
ಈಗ ವಿದ್ಯಾವಂತರು ಅಂತಕ್ಕಂಥ ನಾವೇನು ಹೇಳ್ಕೊಂಡಿದ್ದೀವಿ, ನಾವು 3-4 ತಲೆಮಾರು ಹೋಗೋ ಹಾಗೆ ಮೋಸ ಹೋಗ್ಬಿಡ್ತೀವಿ. ಇಲ್ಲಿ ಮೋಸ ಒಂದಿಷ್ಟು ಪ್ರಜ್ಞಾವಂತಿಕೆ ಬಂದರೆ ಅದನ್ನು ನಾವು ಜನರಲ್ಲಿ ಬಿತ್ತನೆ ಮಾಡಬೇಕಾಗಿದೆ.
ಹ್ಮ್.
ಅದರಲ್ಲಿ ಸಾಕ್ಷರತೆಯ ಕೊರತೆ, ಬುದ್ಧಿವಂತಿಕೆಯಲ್ಲಿ ಸಾಕ್ಷರತೆಯ ಕೊರತೆ ಇದೆ, ಅದನ್ನು ತಿಳ್ಕೋಬೇಕಾಗಿದೆ.
ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು ತಾವು, ಶಿಕ್ಷಕರಾಗಿದ್ದಂಥವ್ರು. ಈ ಪವಾಡವನ್ನ ಬಯಲು ಮಾಡ್ತೀನಿ ಅಂತ ಹೇಳಿ ಹೋದಾಗ ಅಥವಾ ಇನ್ನೇನೋ ಮೌಢ್ಯವನ್ನ ನಾನು ತೆರವುಗೊಳಿಸ್ತೀನಿ ಅಂತ ಹೇಳಿ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಪ್ರತಿರೋಧವೂ ಕೂಡ ವ್ಯಕ್ತವಾಯಿತು. ಸಾಮಾನ್ಯವಾಗಿ ಸಮಾಜದಲ್ಲಿ ಬದುಕ್ಲಿಕ್ಕೆ ಬಿಡೋದಿಲ್ಲ, ನೀನು ಅದು ಹೆಂಗ್ ಬದುಕ್ತೀಯ ನೋಡ್ತೀನಿ ನಾನು ಅಂತಾರೆ. ಹೆಂಗ್ ಎದುರಿಸಿದ್ರಿ ಅದನ್ನ?
ಎಸ್, ಅದನ್ನು ಹೇಳ್ತಾ ಹೋದರೆ ಮೈ ಕೂದಲು ಒಂದೊಂದು ಕೂದಲು ಎದ್ದೇಳತ್ತೆ, ಹಿಂಗೆದ್ದೇಳತ್ತೆ.
ಹ್ಮ್
ಒಬ್ಬೊಬ್ಬ ಅಲ್ಲಿನ ವ್ಯಕ್ತಿ ದೇವರು ಮೈ ಮೇಲೆ ಬರೋನು, ಅವನು ಒಬ್ಬ ಸಾಹುಕಾರನ ರೀತಿ, ಮತ್ತು ದಣಿಯ ರೀತಿ ತನ್ನ ಇಡೀ ಊರನ್ನೇ ತನ್ನ ತೋಳತಕ್ಕೆಯಲ್ಲಿ ಇಟ್ಕೊಂಡಿರ್ತಾನೆ.
ಹ್ಮ್ ಹ್ಮ್
ಬರೀ ಆಹಾರಕ್ಕೇನಾರ ತೋಳತಕ್ಕೆಯಲ್ಲಿ ಇಟ್ಕೊಂಡ್ರು, ಆಸ್ತಿಗೆ ಇಟ್ಕೊಂಡ್ರು ಒಂದು ಬೇರೆ ಯೋಚನೆ.
ಹ್ಮ್
ದೈಹಿಕವಾಗಿ ಪ್ರತಿಯೊಬ್ಬರು ಕೂಡ ಈಗಲೂ ಕೆಲವು ಕಡೆ ಇದೆ, ಇದು ಹೇಳೋಕ್ಕಾಗ್ತಾ ಇಲ್ಲ.
ಹ್ಮ್
ಅಂಥ ಸನ್ನಿವೇಶವನ್ನು ನಾವು ಎದುರಿಸ್ಕೊಂಡು ಬಂದಾಗ ಜೀವದ ಹಂಗಿದೆ. ನಿಮಗೆ ಗೊತ್ತಿದೆ, ಅನೇಕ ಕಡೆ ನಾನು ಬೆಲೆ ಬೆಲೆ ವಾರಂಟ್ ಆಗಿದೆ.
ಹ್ಮ್
ಈ ಜಾಗ ನೋಡಿ, ಈ ಜಾಗ ತೆಗೆದು ತೋರಿಸಿದ್ರು, ಒಡೆದಿದ್ದಾರೆ, ಚಾಕಲ್ ಚುಚ್ಚಿದ್ದಾರೆ, ಇನ್ನೂ ಈ ಗೆಡ್ಡೆಗಳು ಹಾಗೇ ಇವೆ.
ಹ್ಮ್ ಹ್ಮ್
ಇದು ದೇಹಕ್ಕೆ ಆದರೆ ಒಂಥರ ಆಗುತ್ತೆ, ಅದಕ್ಕಿಂತ ಮನಸ್ಸಿಗೆ ಗೊತ್ತಿಲ್ಲ. ನನ್ನ ಬೈಯೋದಕ್ಕಿಂತ ನಮ್ಮ ಮಕ್ಕಳನ್ನ ಬೈದಿದ್ದಾರೆ. ನಿನ್ನ ಮಗನಿಗೆ ಕಣ್ಣಿಲ್ಲ, ನೀನು ಹಂಗೆ ಹೇಳಿದ್ದಕ್ಕೆ ಅಂತ ಹೇಳಿದ್ದಾರೆ. ನೋಡಿ ನೀವು, ನನ್ನ ಮಗನಿಗೆ ಕಣ್ಣಿಲ್ಲ, ಅದಕ್ಕೆ ಕಣ್ಣು ಕಲ್ತ್ಕೊಂಡಿದ್ದಾನೆ. ನನ್ನ ಮಗ ಹೇಳ್ತಾನೆ, ನಮ್ಮಪ್ಪ ದೇವರಿಲ್ಲ ಅದಿಲ್ಲ ಅಂತ ವಾದ ಮಾಡೋದು, ನಮ್ಮಪ್ಪನ ಕಣ್ಣು ಹೋಗ್ಲಿ, ನನ್ನ ಕಣ್ಣು ಯಾಕೆ ಹಾಳು ಮಾಡ್ದ ದೇವರು?
ಹ್ಮ್.
ಇದೇ ಸಿಂಪಲ್.
ಹೌದು.
ಮೀಡಿಯಾದಲ್ಲಿ ಕೂತ್ಕೊಂಡು ಮಾತಾಡುವಾಗ ಬೇರೆ ಬೇರೆ ನಮ್ಮ ತಾಯಿನ ಮಾತಾಡಿದ್ದಾರೆ, ಇನ್ಯಾರನ್ನೂ ಅಂಥ ಮಗ ಅಂತಾರೆ, ಇಂಥ ಮಗ ಅಂತಾರೆ, ಇವನು ವಿರೋಧಿ ಅಂತಾರೆ.
ಹ್ಮ್
ಇವೆಲ್ಲ ಸಹಜ. ಎಷ್ಟೋ ದಿವಸ ಅನ್ನ ನೋಡಿದರೆ ಅನ್ನ ಹುಳ ಥರ ಕಾಣಿಸ್ತಾ ಇದ್ದು.
ಹ್ಮ್ ಹ್ಮ್.
ನಾವು ಯಾವುದೋ ಕತೆ ಕೇಳ್ತಿದ್ವಿ ಪುರಾಣ ಕಥೆಯಲ್ಲಿ, ಅವನ ರಾಜ ಅನ್ನ ತಿಂತಾಯಿದ್ರೆ ಅನ್ನ ಎಲ್ಲ ಹುಳ ಆಗ್ತಿತ್ತಂತೆ.
ಹೌದು ಹೌದು. ಹುಳ ಆಗ್ತಾ ಇತ್ತು.
ಹುಳ ಆಗ್ತಿರ್ಲಿಲ್ಲ, ಆ ಭಾವನೆ ಭ್ರಮೆ ಹಂಗೆ ಒಳಗಾಗಿತ್ತು.
ಹ್ಮ್ ಹ್ಮ್
ಹಾಗೆ ನಮಗೆ ಅನ್ನ ಕಂಡ್ರೆ ಸಾಕು, ನಾಲ್ ಮೇಲೆ ಬಲ್ ವಾರಂಟ್ ಅಂತ ಪ್ರಜಾವಾಣಿ ಪೇಪರಲ್ಲಿ ವಿಜಯ ಕರ್ನಾಟಕದಲ್ಲಿ ಬಂದೇ ಬಿಡ್ತು.
ಹ್ಮ್
ದೇವ್ರು ಮಾಡಿದ್ದಲ್ಲ ಮನುಷ್ಯ ಮಾಡಿದ್ದು ಅಂತ ಹೇಳಿದಕ್ಕೆ ನಾನ್ ಬೇಲೆಬಲ್ ವಾರಂಟು ಬಂದೆಡ್ಗೆ ಅನ್ನ ನೋಡಿದ್ರೆ ತಿನ್ನಕ್ಕಾಗ್ತಾ ಇಲ್ಲ, ವಾಂತಿ ಆಗ್ತಾ ಇದೆ, ಹುಳ ಕಣ್ಣಕ್ಕೆ ಕಾಣಿಸುತ್ತೆ.
ಹ್ಮ್
ಅಂದರೆ ಸತ್ಯ ಹೇಳಿದರೆ ಇಷ್ಟೊಂದು ನೋವು ಅಂತ.
ಹ್ಮ್
ಆ ನೋವಿನ ನಡಿಯೂ ಕೂಡ ಒಂದು ಶಿಲೆಗೆ ಎಷ್ಟು ಒಬ್ಬ ಶಿಲ್ಪಿ ಕೆತ್ತತಾನೆ ಅಷ್ಟು ನೋವು ಮೈ ತುಂಬ ಬಿದ್ದಿದೆ.
ಹ್ಮ್
ಮೈ ತುಂಬ ಬಿದ್ದಿದೆ ಅನ್ನೋದಕ್ಕಿಂತ ಮನಸ್ಸು ತುಂಬ, ಕುಟುಂಬ ತುಂಬ ಬಿದ್ದಿದೆ. ನಮ್ಮ ಕುಟುಂಬ ಇವತ್ತು ಭದ್ರತೆಯಲ್ಲಿ ಇದ್ದಾರೆ. ನಾವು ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದೀವಿ. ಈ ಒಡೆದು ಹಾಕಿದರೆ ಇನ್ನೂ ಚೆಂದಾಗಿ ಯಾರು ಸಾಯಿಸಿದ್ರೆ 5 ನಿಮಿಷಕ್ಕೆ ಸತ್ತೋಗ್ಬಿಡ್ತೀವಿ ಬಿಟ್ರಪ್ಪ, ಇಲ್ಲಾಂದರೆ ಕಾಯಿಲೆ ಬಿದ್ದು ಗೋಳಾಡ್ಕೊಂಡು ಹಂಗೆ ಮಾಡ್ಕೊಂಡು ಸಾಯೋದಕ್ಕಿಂತ ಇದೇ ಬೆಸ್ಟು ಅನ್ನೋ ಸ್ಥಿತಿಗೆ ಮನಸ್ಥಿತಿಯನ್ನು ಹೊಂದ್ಕೊಂಬಿಟ್ಟಿದ್ದೀವಿ.
ಹ್ಮ್ ಹ್ಮ್.
ಆದರೆ ನನ್ನ ದಾರಿನೇ ಕಲ್ಲು ಮುಳ್ಳಿನ ಹಾದಿ.
ಕಲ್ಲು ಮುಳ್ಳಿನ ಹಾದಿ.
ನಾನು ಹೇಳೋದು ದೇವ್ರಿರಲಿ, ನಂಬಿಕೆ ಇರಲಿ, ಅದೆಲ್ಲ ಬೇಕು.
ಹ್ಮ್ ಹ್ಮ್ ಹ್ಮ್.
ಆದರೆ ಇದಕ್ಕೆ ಶೋಷಣೆ ಬೇಡ.
ಶೋಷಣೆ ಬೇಡ. ಹ್ಮ್.
ಅದರಿಂದ ಒಂದು ಸೈನ್ಸ್ ಇದೆ, ಆ ಸೈನ್ಸ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಆ ಸೈನ್ಸ್ ಹಿಂಗಿದೆ, ಇದನ್ನ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದು ಸುಳ್ಳ, ನನ್ನ ಜೊತೆ ವಾದ ಮಾಡಿ. ಪ್ರಾಕ್ಟಿಕಲಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಈಗಾಗತ್ತೆ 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 ಈಗಾಗತ್ತೆ. ಅದನ್ನ ನಮ್ದಲ್ಲಿ ನೀವು ಸಬ್ಜೆಕ್ಟಿನ ಡೈವರ್ಟ್ ಮಾಡಕ್ಕೆ ಹೋಗ್ಬಿಡ್ತೀರಲ್ಲ, ಎಲ್ಲಿಗೂ ತೆಗೆದುಕೊಂಡು ಹೋಗ್ಬಿಡ್ತೀರಲ್ಲ. ಇಲ್ಲಿ ಸತ್ಯ ಅವ್ರಿಗೂ ಗೊತ್ತಿದೆ, ರಿಯಲಿ ಯಾರು ವಾದ ಮಾಡಕ್ ಬರ್ತಾರೆ ಅವರಿಗೆ ಸತ್ಯ ಗೊತ್ತಿದೆ. ಆದರೆ ತಮ್ಮ ಸ್ವಾರ್ಥ ಬೆಳೆಸ್ಕೋಬೇಕು, ತಾವು ಪ್ರಚಾರಕ್ಕೆ ಬರಬೇಕು, ನಮ್ಮನ್ನು ದಾಳವಾಗಿ ಬಳಸ್ಕೋತಾರೆ.
ಹ್ಮ್. ಬಳಸ್ಕೊ.
ನಮ್ಮನ್ನು ದಾಳವಾಗಿ ಬಳಸ್ಕೊಂಡು ಇವರು ಇಷ್ಟೇ ಅನ್ನೋ ಹಾಗೆ ಹೇಳ್ತಾರೆ. ಅದಕ್ಕೆ ಅದ್ರ ನಡುವೆ ಅವ್ರು ಏನು ಬಳಸ್ಕೋತಾರೋ ಗೊತ್ತಿಲ್ಲ, ಒಂದಿಷ್ಟು ವಿಜ್ಞಾನ ಅಂತೂ ಜನಕ್ಕೆ ಕೊಡ್ತಾ ಇದ್ದೀವಿ.
ಹ್ಮ್.
ನೈಟ್ ಆ್ಯಂಡ್ ಡೇ ನಾವೆಲ್ಲ ಜನ ಎಲ್ಲ ಮಲಗಿದ್ರೆ ನಾವು ನೈಟ್ ಆ್ಯಂಡ್ ಡೇ ಎಷ್ಟೋ ಮಶಾಣದಲ್ಲಿದ್ದೀನಿ, ಮನೆ ಮೇಲಿದ್ದೀನಿ, ಒಂದು ದಿವಸ ನೀರಿನ ಟ್ಯಾಂಕಿ ಮೇಲಿದ್ದೀನಿ, 2 ದಿವಸ ನೈಟು ಜೀವಂತ ಸಮಾಧಿಯಾಗಿದ್ದೀನಿ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಸ್ಲಂ ಬಾಬಾ ಅಂತಕ್ಕಂಥವ್ರನ್ನ ಆ ಪವಾಡ ಬೈಲ್ ಮಾಡೋಕ್ಕೆ ಹೋಗೋಕ್ಕೆ ಸುನೀಲ್ ಹೆಗರವಳ್ಳಿ ಅಂತ ರವಿ ಬೆಳಗೆರೆ ಹತ್ರ ಕೆಲಸ ಮಾಡ್ತಿದ್ರು, ಬಿ ನಾರಾಯಣ್ ಅಂತ ಕೆಲಸ ಮಾಡ್ತಿದ್ರು.
ಹೌದು, ಪತ್ರಕರ್ತ.
ಅವ್ರ ಜೊತೆ ನಾವು ಹೋಗಿ ಅಲ್ಲಿ ಕಂಡ್ಕೊಂಡು ಅಲ್ಲಿ ಹೊಡೆದಾಕಿದ್ರೆ ಯಾರೂ ಕೇಳೋರಿಲ್ಲ.
ಹ್ಮ್.
ಅಲ್ಲಿ ಯಾರೋ ಇದಕ್ಕಿದ್ದಂಗೆ ಮನೇಲಿ ದೆವ್ವ ಇದೆ ಅಂತ ಹೇಳಿದರು, ಅಲ್ಲಿ ಕೂತಿದ್ವಿ. ಪಾಂಡವಪುರದ ಹತ್ರ ಒಂದು ನದಿಗೆ 30 ಜನ ಸತ್ತೋಗ್ಬಿಟ್ರು, ಅವರೆಲ್ಲ ದೆವ್ವ ಆಗಿದ್ದಾರೆ ಅಂತಂದರು.
ಹ್ಮ್. ಹ್ಮ್.
ಅದಕ್ಕೆ ನಾವು ಅಲ್ಲಿ ಕೂತ್ಕೊಂಡು ನಾನು ಕಂಪ್ಲೀಟಾಗಿ ಕೂತ್ಕೊಂಡು ಎಲ್ಲಿ ಬರುತ್ತೆ, ನಿಜವಾಗ್ಲೂ ಬರುತ್ತಾ ದೆವ್ವ, ಇಲ್ಲೇನಾರು ಇದೆಯಾ ನೆಗೆಟಿವು ಅಂತ ಅಲ್ಲಿ ನೋಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಏನೆಲ್ಲ ಮಾಡಿದರೂ ಕೂಡ ನನಗೆ ಕಾಣದ ದೆವ್ವಗಳು ಈ ಪ್ರಪಂಚದಲ್ಲಿಲ್ಲ ಅಂತ ನನ್ನ ಮನವರಿಕೆ ಆಯಿತು. ಕಾಡುವ ಮನುಷ್ಯ ದೆವ್ವಗಳಿವೆ, ದೆವ್ವದ ಹೆಸರಿನಲ್ಲಿ ಮಾಡಬಾರ್ದಾಗತ್ತೆ.
ಹ್ಮ್.
ಹಂಗೂ ಕೆಲವರು ಹೇಳ್ತಾರೆ, ಸರ್ ಇಲ್ಲೇ ಹೋಯ್ತು ಸರ್, ಇಲ್ಲೇ ನೋಡಿದೆ ಸರ್, ಇಲ್ಲಿ ಗೆಜ್ಜೆ ಶಬ್ದ ಬರುತ್ತೆ ಸರ್, ಇಲ್ಲಿ ಕಲ್ಲು ಬೀಳ್ತವೆ ಸರ್.
ಹ್ಮ್.
ಕ್ರಿಯೆಗೆ ಪ್ರತಿಕ್ರಿಯೆ ಇರಲೇಬೇಕಲ್ಲ, ಕ್ರಿಯೆನೇ ಇಲ್ಲ ಅಂದರೆ ಪ್ರತಿಕ್ರಿಯೆ ಹೇಗೆ ನಡೆಯುತ್ತೆ?
ನಡೆಯಲ್ಲ,
ಸಾಧ್ಯ ಇಲ್ಲ. ಕೊಡುಕೊಂಡುಕೊಳ್ಳುವಿಕೆ ಬೇಕಲ್ಲ, ಗಿವ್ ಅಂಡ್ ಟೇಕನ್ ಬೇಕೇ ಬೇಕು.
ಹೌದು. ಹ್ಮ್.
ಅದಿಲ್ವೇ ಇಲ್ಲ, ಬರೀ ಟೇಕ್ ಇದ್ರೆ ಅಥವಾ ಗಿವ್ ಇದ್ರೆ ಎಲ್ಲಿ ಸಾಧ್ಯ?
ಹ್ಮ್. ಹೌದು.
ಅದರಿಂದ ಸಮಥಿಂಗ್ ಇದೆ, ಅದು ಮನುಷ್ಯನ ಮನಸ್ಸು ಅಂತ ಹೇಳಿ ಎಲ್ಲರಿಗೂ ಮನವರಿಕೆ ಮಾಡ್ಕೊಂಡ್ಬರ್ತಾ ಇದ್ದೀನಿ. ನನ್ನ ಪ್ರವೃತ್ತಿನೇ ಇದಾಗಿದೆ ನೈಟ್ ಆ್ಯಂಡ್ ಡೇ.
ಹೌದು ಹೌದು. ಹಿಂದಿಗಿಂತಲೂ ಈಗ ಮೌಢ್ಯ ಅನ್ನುವಂಥದ್ದು ಜಾಸ್ತಿ ಆಗಿದೆ, ಪವಾಡ ಅನ್ನುವಂಥದ್ದು ಜಾಸ್ತಿ ಆಗಿದೆ, ಮೂಢನಂಬಿಕೆ ಅನ್ನುವಂಥದ್ದು ಜಾಸ್ತಿ ಆಗಿದೆ ಅನ್ನುವಂಥದ್ದನ್ನ ಕೇಳ್ತಾ ಇದ್ದೀವಿ ಮತ್ತು ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಏನು ಪರಿಹಾರ ಇದಕ್ಕೆ?
ನೀವಾಗಲೇ ಹೇಳಿದ್ರಿ, ವಿದ್ಯಾವಂತ ಬುದ್ಧಿವಂತಿಕೆಗಿಂತ ಪ್ರಜ್ಞಾವಂತಿಕೆ ಕೊರತೆ ಆಗಿದೆ, ದಾಹ ಹೆಚ್ಚಾಗಿದೆ, ಸ್ವಾರ್ಥ ಹೆಚ್ಚಾಗಿದೆ ಜನರಲ್ಲಿ. ತನ್ನಷ್ಟು ತಾನೇ ಅವಿಭಕ್ತ ಕುಟುಂಬ ಹೋಗಿ ವಿಭಕ್ತ ಕುಟುಂಬಗಳು ಅಂದರೆ ಒಂಟಿತನಕ್ಕೆ ಬರ್ತಾ ಇದೆ ಈಗ ಮನುಷ್ಯ. ನಾನೊಬ್ಬ ಬದುಕಬೇಕು, ಬೇರೆ ಏನಾದರೂ ಚಿಂತೆ ಇಲ್ಲ ಅಂತ. ಆ ಒಂಟಿತನಕ್ಕೋಗಿ ಭಯಕ್ಕೊಳಗಾಗಿದ್ದಾನೆ, ಆತಂಕಕ್ಕೊಳಗಾಗಿದ್ದಾನೆ, ಎಲ್ಲವನ್ನು ನಂಬ್ಕೊಳ್ತಾನೆ, ಅಕ್ಸೆಪ್ಟ್ ಮಾಡ್ಕೊಂಬಿಡ್ತಾನೆ, ಕೆಪಾಸಿಟಿ ಥಿಂಕಿಂಗ್ ಮಾಡೋ ಕೆಪಾಸಿಟಿನೇ ಕಳ್ಕೊಳ್ತಾ ಇದ್ದಾನೆ ಮನುಷ್ಯ. ಇದೇ ರೀತಿ ನಾವು ಮುಂದೆ ಹೋದ್ರೆ ರೋಬೋಗಳಾಗ್ಬಿಡ್ತೀವಿ.
ರೋಬೋಗಳು, ಯಾಂತ್ರಿಕ ಬದುಕಾಗ್ಬಿಡ್ತೀವಿ.
ಹ್ಮ್ ಹೌದು,
ಅದಕ್ಕೆ ಯಾಕೆ ಕಾರಣ ಅಂದರೆ ದುರಾಸೆ, ತಿಳುವಳಿಕೆ ಸರಿಯಾಗಿಲ್ದಲೇ ಇರೋದು, ವಿವೇಚನೆಯನ್ನು ಕಳ್ಕೊಳ್ತಾ ಇರೋದು. ಆದರೆ ಇದೆಲ್ಲ ಶಿಕ್ಷಣದಿಂದ ಬರಲ್ಲ, ತನ್ನೊಳಗಡೆನೆ ಜಾಗೃತ ಆಗಬೇಕಾಗತ್ತೆ.
ಆಗಬೇಕು.
ತನ್ನೊಳಗಡೆ ಜಾಗೃತ ಆದಾಗ ಈ ಜಗತ್ತು ಜಾಗೃತಿ ಮತ್ತು ಜಾಗೃತಿಯ ನಡುವೆ ಒಳಗೆ ಇರುತ್ತೆ. ಇಲ್ದಿದ್ರೆ ನಾವೆಷ್ಟೇ ಶಾಲೆ ಕಾಲೇಜುಗಳು ಕಲಿಸಿದ್ರು ಸಾಧ್ಯನೇ ಆಗಲ್ಲ. ಪರಿವರ್ತನೆ ಆಗಬೇಕು. ಬುದ್ಧ ಹೇಳಿದ್ದಷ್ಟೇ, ಮನ ಪರಿವರ್ತನೆ ಆಗದ ಹೊರತು ಈ ಸಮಾಜ ನಾವು ಆಗ್ಲಿಕ್ಕೆ ಸಾಧ್ಯ ಆಗಲ್ಲ.
ಹ್ಮ್
ಅವರಲ್ಲಿ ಉಂಟಾಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮಂಥ ಆಕಾಶವಾಣಿಗಳು, ಮಾಧ್ಯಮಗಳು, ಇವತ್ತು ಮಾಧ್ಯಮ ಲೋಕವೂ ಎತ್ತ ಆಗ್ತಾ ಇದೆ ಅಂತ ನಾವು ಯೋಚನೆ ಮಾಡಬೇಕಾಗಿದೆ.
ಹ್ಮ್
ಮಾಧ್ಯಮಗಳು, ಅದರಲ್ಲೂ ದಿನಪತ್ರಿಕೆ ಇದೆಯಲ್ಲ, ಇದ್ರ ಪರಿಣಾಮ ಈಗ ಇದನ್ನೆಲ್ಲ ಮೀರಿ ಸೆಕೆಂಡ್ ಸೆಕೆಂಡಲ್ಲೆಲ್ಲ ನಡೀತಾ ಇದೆ. ನಾವಿನ್ನೂ ಟೈಪ್ ಮಾಡ್ತಾ ಇದೀವಿ ಅನ್ನೋದಕ್ಕಿಂತ ಮುಂಚೆ ಫಾಸ್ಟ್ ಸೋಷಿಯಲ್ ಮೀಡಿಯಾ. ಯಾಕೆ ಮೌಢ್ಯತೆ ಜಾಸ್ತಿ ಆಗ್ತಾ ಇದೆ ಅಂದರೆ, ಸೋಷಿಯಲ್ ಮೀಡಿಯಾನ ಪಾಸಿಟಿವ್ ಆಗಿ ಎಷ್ಟು ಬಳಸ್ಕೋತಾ ಇದೀವೋ ಅಷ್ಟೇ ವಿರುದ್ಧ ದಿಕ್ಕಿನಲ್ಲಿ ಸೋಷಿಯಲ್ ಮೀಡಿಯಾ ದುಷ್ಪರಿಣಾಮ ಬೀರ್ತಾ ಇದೆ.
ಅದ್ರ ಬಗ್ಗೆನೂ ಕೂಡ ಜಾಗೃತರಾಗಿರ್ಬೇಕು.
ಅದರಲ್ಲಿ ಯುವ ಮನಸ್ಸುಗಳು ತಲ್ಲಣ ಆಗ್ತಾ ಇದ್ದಾವೆ, ನಮ್ಮ ಕೈ ಸಿಗ್ತಾ ಇಲ್ಲ.
ಹ್ಮ್
ಅಷ್ಟು ಮೌಢ್ಯತೆಯನ್ನು ಈ ಸಾಮಾಜಿಕ ಜಾಲತಾಣದಲ್ಲಿ ಬಿತ್ತಾ ಇದ್ದಾರೆ. ಅಂದರೆ ಯಾಂತ್ರಿಕ ಬದುಕು ಏನು ವಸ್ತುಗಳನ್ನ ನಾವು ತಗೊಂಡಿದ್ದೀವಿ, ಪಾಸಿಟಿವ್ ಆಗಿ ತಗೋತಾ ಇಲ್ಲ, ನೆಗೆಟಿವ್ ಆಗಿ ತಗೋತಾ ಇದ್ದೀವಿ.
ಹ್ಮ್
ತಂತ್ರಜ್ಞಾನವನ್ನು, ವಿಜ್ಞಾನವನ್ನು ನೆಗೆಟಿವ್ ಆಗಿ ತಗೊಂಡು ಅದನ್ನು ಅದೇ ರೀತಿ ಬಳಸ್ಕೋತಾ ಇದ್ದೀವಿ. ಅಲ್ಲಿ ವಿಕೃತ ಮನಸ್ಸುಗಳು ಇದನ್ನು ಸದುಪಯೋಗ ಪಡಿಸ್ಕೋತಾ ಇದ್ದಾವೆ. ಇದ್ರ ಬಗ್ಗೆ ನಾವು ಬಹಳ ಯೋಚನೆ ಮಾಡಬೇಕಾಗಿದೆ.
ಈಗ ನೀವೇನು ಕೆಲಸ ಮಾಡ್ತಿದ್ದೀರೋ ಈ ಕೆಲಸ ಮುಂದೆಯೂ ಕೂಡ ಮುಂದುವರಿಯಬೇಕು ಅನ್ನುವಂಥ ಉದ್ದೇಶದಿಂದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತನ್ನು ಪ್ರಾರಂಭ ಮಾಡಲಾಯಿತು ಅಂತ ಹೇಳಿ ತಾವು ಹೇಳಿದ್ರಿ. ವಿಜ್ಞಾನದ ಬಗ್ಗೆ ಸಂಶೋಧನೆಯನ್ನು ಮಾಡಲಿಕ್ಕೆ, ತಿಳುವಳಿಕೆಯನ್ನು ನೀಡಲಿಕ್ಕೆ ಸಾಕಷ್ಟು ಸಂಸ್ಥೆಗಳಿದ್ದಾವೆ, ನಾವು ಕಂಡಿದ್ದೇವೆ.
ಎಸ್ ಎಸ್
ಈ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಅವುಗಳಿಗಿಂತಲೂ ಭಿನ್ನವಾಗಿ ಹೇಗೆ ಕೆಲಸ ಮಾಡುತ್ತೆ?
ಎಸ್ ನಾನು ಕೂಡ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು ಅನೇಕ ವಿಜ್ಞಾನ ಪರಿಷತ್ತುಗಳ ಜೊತೆ ಹೋದೆ, ಸದಸ್ಯನಾದೆ. ಆದರೆ ಆ ವಿಜ್ಞಾನ ಪರಿಷತ್ ಅಂತಕ್ಕಂಥದ್ದು ವೈಜ್ಞಾನಿಕತೆಯನ್ನು ಬಿತ್ತನೆ ಮಾಡಬೇಕಾದಂಥ ಆ ಪರಿಷತ್ತುಗಳು ತನ್ನ ತನವನ್ನು ಕಳ್ಕೊಂಬಿಟ್ಟು ಕೊನೆಗೆ ಅಲ್ಲಿಂದ ನಾನು ಹೊರಗಡೆ ಬಂದಂಥವನು, ಇಲ್ಲ ಇದನ್ನು ಸಮಾಜಕ್ಕೆ ಕೊಡಬೇಕು ಅಂತ ಹೇಳಿ ಜನಗಳು ಹೇಳಿದರು, ಮುಂದೇನು ಮುಂದೇನು ಅಂತ. ಅದಕ್ಕೆ ಒಂದು ವಿಜ್ಞಾನ ಪರಿಷತ್, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಕಟ್ಟಿದ್ವಿ. 42,000 ಜನ ಇದಕ್ಕೆ ಮೆಂಬರ್ ಆದರು.
ಹಾ.
ನಮ್ಗನ್ಸುತ್ತೆ 1 ಲಕ್ಷ ಜನ ಗುರಿ ಮಾಡಬೇಕು ಅಂತ. ಮನೆ ಮನೆಗಳಲ್ಲಿ ವಿಜ್ಞಾನ ದೀಪವನ್ನು ಬಿಚ್ಚಬೇಕು, ಈ ವಿಜ್ಞಾನ ದೀಪವನ್ನು ಬೆಳಗಂಗೆ ಮಾಡಬೇಕು.
ಹ್ಮ್ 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 ಹ್ಮ್
ಮನೆ ಮತ್ತು ಮನೆಗಳಲ್ಲಿ ಮೂಲ ನಂಬಿಕೆಗಳನ್ನು ಇರಿಸ್ಕೊಂಡು ವಿಜ್ಞಾನದ ಅರಿವನ್ನು, ಅಣತೆಯನ್ನು ಹಚ್ಚಬೇಕು ಅಂತ ಹೇಳಿ ಮಾಡಿದ್ದೀವಿ. ಇದ್ರ ಜೊತೆಗೆ ಪ್ರತಿ ವರ್ಷ ವಿಜ್ಞಾನ ಸಮ್ಮೇಳನಗಳನ್ನ ಮಾಡ್ತಾ ಇದ್ದೀವಿ. ಇನ್ನು ಅದಕ್ಕಿಂತ ಮುಖ್ಯವಾಗಿ ನನ್ನ ಥೀಮ್ ಇರೋದು ಒಂದು ವಿಜ್ಞಾನ ಗ್ರಾಮ ಮಾಡ್ತಾ ಇದ್ದೀವಿ. ಅವತ್ತು ಮನುಷ್ಯ ಹೇಗೆ ಹುಟ್ಟಿದ, ಮುಂದೆ ಹೇಗಿತ್ತು, ಆ ಮನುಷ್ಯ ಹೇಗೆ ಎದುರುಕೊಂಡು ಅಲ್ಲೇನೆಲ್ಲ ಮೌಢ್ಯತೆಗೆ ಸ್ವಾರ್ಥಗಳಿತ್ತು, ಇವತ್ತು ಎತ್ತ ಈ ವಿಜ್ಞಾನ ಬೆಳೆದಂಗೆ ತಂತ್ರಜ್ಞಾನ ಬೆಳೆದಂಗೆ ಹೇಗೆಲ್ಲ ಮೋಸ ಆಗ್ತಾ ಇದೆ, ಇದೊಂದು ಒಂದು ಥೀಮನ್ನು, ಚಕ್ರವನ್ನು ಚಿಂತಾಮಣಿ ಹತ್ರ ಒಂದು ಸಿಡ್ಲಘಟ್ಟ ಅಂತ ಇದೆ, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹ್ಮ್ ಹಾ. ಹ್ಮ್ ಹ್ಮ್
ಅಲ್ಲಿ ರವಿ ಬಿಳಿ ಶಿವಾಲಯನರ 10 ಎಕರೆ ಜಮೀನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು 55 ಕೋಟಿ ವಿಜ್ಞಾನ ಗ್ರಾಮ ಪ್ರಾಜೆಕ್ಟ್ ಅದು.
ಓಹೋ. ಹ್ಮ್
ಅದರಲ್ಲಿ ಏನು ಅಂದರೆ 2,500 ಜನ ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಅಧ್ಯಯನ ಮಾಡೋಂಗೆ ಮಾಡಿದ್ದೀವಿ. ಆಮೇಲೆ PhD ಮಾಡೋಂಗೆ ಒಂದೊಂದು ಸಬ್ಜೆಕ್ಟ್ಗೂ ಅದನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್
ಕನಿಷ್ಠ ಏನಿಲ್ಲ ಅಂದರೆ ಪಕ್ಷಿ ಲೋಕ, ಗಣಿತದ ಲೋಕ, ಖಗೋಳ ಲೋಕಗಳನ್ನೇ ಒಂದು ಸೃಷ್ಟಿ ಮಾಡ್ತಾ ಇದ್ದೀವಿ.
ಹ್ಮ್
ಜೀವನ ಮನುಷ್ಯ ಹೇಗಿದ್ದ, ಕೊನೆಗೆ ವಿಜ್ಞಾನ, ಚಂದ್ರಲೋಕದಲ್ಲಿ ಹೇಗೆಲ್ಲ ಮನೆ ಮಾಡ್ತಾನೆ ಅನ್ನೋದು ಕಾನ್ಸೆಪ್ಟನ್ನು ಇಟ್ಕೊಂಡು ಆ ಒಂದು ವಿಜ್ಞಾನ ಗ್ರಾಮ ಈಗಾಗಲೇ ಕರ್ನಾಟಕ ಸರ್ಕಾರ 5 ಕೋಟಿ ಬಿಡುಗಡೆ ಮಾಡಿದೆ. ಇನ್ನೂ ಒಂದು 50 ಕೋಟಿ ಬೇಕು. ಈಗ ಇದೇ ಡಿಸೆಂಬರ್ 29, 30 ವೈಚಾರಿಕ ದಿನಾಚರಣೆ ಲಿಂಗಸ್ಕೂರಲ್ಲಿ ಆ ಸಮ್ಮೇಳನ ನಡೀತಾ ಇದೆ.
ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಹ್ಮ್
ಸಮ್ಮೇಳನ ಅಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಅಲ್ಲಿ ಅದ್ರ ಬಗ್ಗೆ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ನೀವು ಹೇಳಿದಾಗೆ ಈ akashavani ಹೇಗೆಲ್ಲ ಕೆಲಸ ಮಾಡ್ತಾ ಇದೆ, ಹಾಸನದ akashavani ಕೃಷಿಗೆ ಹೆಚ್ಚು ಒತ್ತು ಕೊಡ್ತಾ ಇದೆ ಅಂತ ನಾನು ಕೇಳಿದ್ದೀನಿ. ಹಾಗೆ ವಿಜ್ಞಾನಕ್ಕೂ ಹೆಚ್ಚು ಒತ್ತು ಕೊಡಲಿ akashavani ಅಂತ ಹೇಳಿ ನಾನು ಭಾವಿಸಿ ಒಂದು ಪ್ರತಿಜ್ಞಾ ವಿಧಿ ಮಾಡ್ತಾ ಇದ್ದೀವಿ.
ಖಂಡಿತ.
ಅಂದರೆ ಡಿಸೆಂಬರ್ 29 ಕುವೆಂಪುರವರ ದಿನಾಚರಣೆ, ವೈಚಾರಿಕ ದಿನಾಚರಣೆ ಏನಿದೆ, 11 ಗಂಟೆಗೆ ಸರಿಯಾಗಿ ನಾನು ನನ್ನ ಸಂವಿಧಾನಕ್ಕೆ ತಕ್ಕಂತೆ ನನ್ನ ಧರ್ಮಕ್ಕೆ ಚ್ಯುತಿ ಬರದ ಹಾಗೆ ನಾನು ವಿಜ್ಞಾನವನ್ನು ಬೆಳೆಸ್ಕೊಂಡು ಹೋಗ್ತೀನಿ, ಮೈಗೂಡಿಸ್ಕೊಳ್ತೀನಿ ಅಂತ ಮಕ್ಕಳಲ್ಲಿ ಬಿತ್ತಿದ್ರೆ ಒಂದಿಷ್ಟು ಪುಟಿದೇಳುತ್ತೆ, ಬದಲಾವಣೆ ಕಾಣುತ್ತೆ.
ಹ್ಮ್
ಈ ಜಗತ್ತೇ ಬದಲಾಗ್ತಾ ಇದೆ, ಮನುಷ್ಯ ಬದಲಾಗಬೇಕಾಗಿದೆ.
ಹ್ಮ್ ಹಾ.
ಯಾವ ರೀತಿ ಸಕಾರಾತ್ಮಕ ನಿಟ್ಟಿನಲ್ಲಿ ಆ ಪರಿಷತ್ತನ್ನು ಪ್ರಾರಂಭ ಮಾಡಿದ್ವಿ.
ಪ್ರತಿ ವರ್ಷವೂ ಕೂಡ ವೈಜ್ಞಾನಿಕ ಸಮ್ಮೇಳನವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಏನು ಇದರ ಉದ್ದೇಶ ಮತ್ತೆ ಎಲ್ಲೆಲ್ಲಿ ನಡೆಯುತ್ತೆ, ಹೇಗೆ ಅದು ಆಯೋಜನೆಗೊಳ್ಳುತ್ತೆ?
ಎಸ್, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಉಂಟಾಕಿದ್ದೆ ಜನರಲ್ಲಿ ವಿಜ್ಞಾನದ ಅರಿವನ್ನು, ನಮ್ಮ ನಡೆ ವಿಜ್ಞಾನದೆಡೆಗೆ, ನಮ್ಮ ನಡೆ ವಿಜ್ಞಾನದೆಡೆಗೆ ಅಂತಕ್ಕಂಥ ಕಾನ್ಸೆಪ್ಟ್.
ಮೂಡಿಸ್ ವಿಜ್ಞಾನ
ನಾವು ಪ್ರತಿ ವರ್ಷ ಸಾಹಿತ್ಯ ಸಮ್ಮೇಳನಗಳನ್ನ ಮಾಡ್ತೀವಿ, ಸಾಹಿತ್ಯವೇ ನಡೆಯುತ್ತೆ, ಅದೇ ಆ ಲೇಖಕರಷ್ಟೇ ಸೇರ್ಕೊಳ್ತಾರೆ. ಅದಕ್ಕೆ ನಾವು ಯೋಚನೆ ಮಾಡಿದ್ದು ವಿಜ್ಞಾನಿಗಳು, ವಿಜ್ಞಾನ ಲೇಖಕರು ಜನಸಾಮಾನ್ಯರೊಂದಿಗಿನ ಒಂದು ಸಂಬಂಧಗಳು ಏರ್ಪಡಬೇಕು. ಆ ಜನ, ಹಳ್ಳಿಯ ಜನ ಏನಿದ್ದಾನೆ ಅವನ ಜೊತೆ ಕೂತ್ಕೊಂಡು ನಮ್ಮ ವಿಜ್ಞಾನಿಗಳು ಚರ್ಚೆ ಮಾಡಬೇಕು, ನಮ್ಮ ಲೇಖಕರು ಅವನ ಜೊತೆ ಚರ್ಚೆ ಮಾಡಬೇಕು. ಹಾಗಾದಾಗ ನಾವು ಈ ವೈಚಾರಿಕತೆಯನ್ನು ವೈಚಾರಿಕರೇ ಮಾತಾಡ್ತೀವಿ, ಏನು ಪ್ರಯೋಜನ? ಈಗ ವಿಜ್ಞಾನಿಗಳು ವಿಜ್ಞಾನಿಗಳ ಜೊತೆನೇ ಮಾತಾಡ್ತೀವಿ, ಆದರೆ ವಿಜ್ಞಾನ ಸರಳವಾಗಿ ಮನುಷ್ಯನ ಬಳಿಗೆ ಹೋಗ್ಬೇಕು, ಜನಸಾಮಾನ್ಯನ ಬಳಿಗೆ ಹೋಗ್ಬೇಕು. ಆ ನಿಟ್ಟಿನಲ್ಲಿ ನಾವು ಮೊದಲನೇದಾಗಿ 2021ರಲ್ಲಿ ನಾವೇನು ಮಾಡಿದ್ವಿ, ಈ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತನ್ನು ಪ್ರಾರಂಭ ಮಾಡಿದ ಮೇಲೆ ಪ್ರಪ್ರಥಮ ಇಸ್ರೋದ ಕಿರಣ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಶಿವಮೊಗ್ಗದಲ್ಲಿ ಪ್ರಥಮ ಸಮ್ಮೇಳನ ಮಾಡಿದ್ವಿ 21ರಲ್ಲಿ. ಕೋವಿಡ್ ಇದ್ರೂ ಕೂಡ ಕೋವಿಡ್ ಅನ್ನು ಲೆಕ್ಕಿಸದಲ್ಲೇ ಜನ ಬಂದರು. ಎರಡನೇದಾಗಿ ನಾವು ಮಾಡಬೇಕು, ವಿಜ್ಞಾನಿಗೆ ಆಯಿತು, ನಂತರ ಯಾರು ಅಂತ ಇಡೀ ಸಂವಿಧಾನವನ್ನ ಅರ್ದು ಪೇಟೆಂಟ್ ಅಂತ ಮಾಡಿಕೊಂಡು ನನಗೆ ಯಾವುದೇ ಕಾನೂನುಗಳು ಒಡಕು ತೊಡಕು ಬಂದರೆ ನಾನು ಫ್ರೀಯಾಗಿ ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳಂತ ಜಸ್ಟಿಸ್ ನ್ಯಾಯಮೂರ್ತಿಗಳು ನಾಗಮೋಹನ್ ದಾಸರನ್ನ ತುಮಕೂರಲ್ಲಿ ಸಮ್ಮೇಳನ ಮಾಡಿದ್ವಿ ಡಿಸೆಂಬರ್ 29, 30 ಅಲ್ಲಿ ಮಾಡಿದ್ವಿ. ಈ ಸರಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡಿದಾಗ ಕನಿಷ್ಠ ಒಂದು 10,000 ಜನಕ್ಕೆ ಹೆಚ್ಚು, ಈಗಾಗಲೇ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂದಿದೆ, 10,000 ಜನಕ್ಕೆ ಹೆಚ್ಚು ಸೇರುವಂಥ ಅವಕಾಶ ಸಾಧ್ಯತೆ ಇದೆ.
ಸಾಧ್ಯತೆ ಇದೆ.
ಅಲ್ಲಿ ಸರಳ ಸಜ್ಜನಿಕೆ ಹರಿಕಾರ, ವೈಚಾರಿಕ ಚಿಂತಕ, ಅಮಾವಾಸ್ಯೆ ಇದು ಯಾವುದೂ ಅಲ್ಲ ನಮ್ಮ ಮನಸ್ಸು ಅಂತಕ್ಕಂಥದ್ದು ಹೇಳಿಕೊಟ್ಟಿದ್ದು ಒಳ್ಳೆ ಒಂದಿಷ್ಟು ಸರಳವಾದ ವ್ಯಕ್ತಿ ಸತೀಶ್ ಜಾರಕಿಹೊಳಿ ಅವರು, ಲೋಕೋಪಯೋಗಿ ಇಲಾಖೆ ಸಚಿವರು, ಅವ್ರನ್ನ ಮಾಡಿದ್ದೀವಿ.
ಹೌದು. ಹ್ಮ್
ಹೀಗೆ ಪ್ರತಿ ವರ್ಷ ಒಂದೊಂದು ಸಮ್ಮೇಳನ ಮಾಡೋದ್ರಿಂದ ಉದ್ದೇಶ ಏನು ಅಂದರೆ ಸಮ್ಮೇಳನಕ್ಕಾಗಿ ನಾವು ಸಮ್ಮೇಳನ ಮಾಡ್ತಾ ಇಲ್ಲ.
ಹಾ.
ಪ್ರತಿಯೊಂದು ಹಂತದಲ್ಲಿರ್ತಕ್ಕಂಥವ್ರು ಸರಳವಾಗಿ ಅರ್ಥ ಆಗಬೇಕು. ಈಗ ನಮ್ದೊಂದು ಯೂಟ್ಯೂಬ್ ಇದೆ, 4.5 ಲಕ್ಷ ಜನ ಸಬ್ಸ್ಕ್ರೈಬ್ ಇದ್ದಾರೆ ಸರ್.
ಹ್ಮ್
ತುಂಬಾ ಸರಳವಾಗಿ ಹೇಳ್ತೀರಾ ಸರ್ ನೀವು, ಎಂತನಿಗೂ ಅರ್ಥ ಆಗ್ಬಿಡುತ್ತೆ ಸರ್.
ಹ್ಮ್ ವಿಜ್ಞಾನವನ್ನು ಸರಳಗೊಳಿಸ್ತಕ್ಕಂಥದ್ದು.
ಸರಳಗೊಳಿಸ್ಬೇಕು. ನಮ್ದು ಒಂದೇ ಕಾನ್ಸೆಪ್ಟ್, ವಿಜ್ಞಾನವನ್ನು ವೈಜ್ಞಾನಿಕತೆ ಸರಳೀಕರಣಗೊಳಿಸಿ ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗಬೇಕು ಅನ್ನೋದು ನಮ್ಮ ಪರಿಷತ್ತಿನ ಉದ್ದೇಶ.
ಹ್ಮ್
ಅದಕ್ಕೋಸ್ಕರ ಪರಿಷತ್ತನ್ನು ಕಟ್ಟಿದ್ದೇವೆ. ಈಗ ಇದೇ ಡಿಸೆಂಬರ್ 29, 30 ಲಿಂಗಸ್ಕೂರಲ್ಲಿ ನಡೀತಾ ಇದೆ. ಎಲ್ಲ ಬನ್ನಿ, ನಮ್ಮ ನಡೆ ನಮ್ಮ ನುಡಿ ವಿಜ್ಞಾನ ಆಗಲಿ, ಆದರೆ ಇನ್ನೊಬ್ಬರ ಮನಸ್ಸಿಗೆ, ಇನ್ನೊಬ್ಬರ ಧರ್ಮಕ್ಕೆ, ಇನ್ನೊಬ್ಬರ ಆಚರಣೆಗೆ ನಾವು ನೋವು ಆಗದ ಹಾಗೆ ನಮ್ಮ ಒಳಗಡೆ ಇರ್ತಕ್ಕಂಥ ಮೌಢ್ಯತೆಯನ್ನು ನಾವು ಬದಲಾವಣೆ ಮಾಡ್ಕೊಳ್ಳೋಣ. ನಮ್ಮ ಮನೆ ಒಳಗಡೆ ಇರ್ತಕ್ಕಂಥ ಕಸವನ್ನು ನಾವು ಮೌಢ್ಯ ಅಂತಕ್ಕಂಥ ಕಸವನ್ನು ಹೊರ ಹಾಕೋಣ ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಪರಿಷತ್ ಮುಂದುವರಿತಾ ಇದೆ.
ಈ ಪರಿಷತ್ತಿನ ಮುಖಾಂತರ ನಿಮ್ಮ ಕನಸುಗಳು ಇನ್ನೂ ಏನೇನಿದ್ದಾವೆ?
ನನಗೆ ಪರಿಷತ್ ಕಟ್ಟಿರೋ ಉದ್ದೇಶ, ಇನ್ನೆಷ್ಟು ವರ್ಷ ನಾನು ಇರ್ತೀನಿ ಅಥವಾ ಇನ್ಯಾರು ಒಡೆದಾಕ್ತಾರೆ ಏನಂತ ಗೊತ್ತಿಲ್ಲ, ಡ್ಯಾಮಿಟ್. ಆದರೆ ಪರಿಷತ್ತು ತಲೆ ತಲಾಂತರಕ್ಕೆ ಪರಿಷತ್ ಇರಬೇಕು. ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ ನಮ್ಮ ಪರಿಷತ್ತಿನ ಸದಸ್ಯರಿಗೆ, ನೀವು ಹುತ್ತ ಗೆದ್ದಲು ಹುಳ ಥರ ಕೆಲಸ ಮಾಡ್ತಾ ಇದ್ದೀರಿ, ಹುತ್ತ ಕಟ್ಟುತ್ತೆ. ನೆಕ್ಸ್ಟ್ ಯಾವುದೋ ಒಂದು ಹಾವು, ಮೌಢ್ಯ ಅಂತಕ್ಕಂಥ ಒಂದು ಹಾವು ಬಂದು ಸೇರ್ಕೊಳ್ಳುತ್ತೆ.
ಸೇರ್ಕೊಳ್ಳುತ್ತೆ.
ಆ ಮೌಢ್ಯ ಅಂತಕ್ಕಂಥ ಹಾವು ಬಂದು ಸೇರ್ಕೋಬಾರ್ದು ನಂಗಿದ್ರೆ ಇವತ್ತಿನ ಮಕ್ಕಳೇ ಇವತ್ತಿನ ಪ್ರಜೆಗಳು. ನಾವು ಹೇಳ್ತಾ ಇದೀವಿ ಈಗಿನ ಮಕ್ಕಳು ನಾಳಿನ ಪ್ರಜೆಗಳು ಅಂತ, ಇಲ್ಲ ಪ್ರಭುಗಳು ಅಂತ. ಈಗಿನ ಮಕ್ಕಳೇ ಇಂದಿನ ಪ್ರಜೆಗಳು.
ಇಂದಿನ ಪ್ರಜೆಗಳು.
ಆ ಪ್ರಜೆಗಳ ಕೈಗೆ ಈ ಪರಿಷತ್ತನ್ನು ಕೊಡೋಣ. ಆ ಪ್ರಜೆಗಳು ಆ ಮೌಢ್ಯ ಅಂತಕ್ಕಂಥ, ಕಂದಾಚಾರ ಅಂತಕ್ಕಂಥ, ವಾಮಾಚಾರ ಅಂತಕ್ಕಂಥ, ಮಾಟಮಂತ್ರ ಅಂತಕ್ಕಂಥ ಅವುಗಳನ್ನು ಅದರೊಳಗಡೆ ಗೊತ್ತದೊಳಗಡೆ ಬಿಡ್ಕೊಳ್ಳದಲ್ಲೇ ವಿಜ್ಞಾನ ಅಂತಕ್ಕಂಥದ್ದನ್ನು ಬೆಳೆಸ್ಕೊಂಡು ಹೋಗ್ಲೊಂದು ನನ್ನ ಆಸೆ ಇದೆ. ಅದನ್ನು ಬೆಳೆಸ್ತಾರೆ, ಅದು ಬೆಳೆಯುತ್ತೆ, ಖಂಡಿತ ಹಾಗೆ ಆಗತ್ತೆ.
ತಾವು ಒಬ್ಬರೇ ಒನ್ ಮ್ಯಾನ್ ಆರ್ಮಿ ಥರ ಇಷ್ಟು ದಿವಸ ಕೆಲಸವನ್ನು ಮಾಡ್ತಾ ಇದ್ರಿ, ಅದು ಬೇಡ. ಎಲ್ಲರನ್ನೂ ಒಳಗೊಂಡು ಇನ್ನೂ ಒಂದಷ್ಟು ಜನರನ್ನು ಸೇರ್ಕೊಂಡು ನಾವು ಸಮಾಜವನ್ನು ಬದಲಾವಣೆಯನ್ನ ಮಾಡೋಣ, ಈ ಮೌಢ್ಯವನ್ನ ಕಿತ್ತು ಹಾಕೋಣ ಅನ್ನುವಂಥ ಉದ್ದೇಶದಿಂದ ಪರಿಷತ್ತಿನ ಒಂದು ಸ್ವರೂಪವನ್ನು ನೀಡಿ ಕೆಲಸವನ್ನ ಮಾಡಿಕೊಂಡು ಹೋಗ್ತಾ ಇದ್ದೀರಿ. ತಾವು ಏನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಈಡೇರಲಿ ಅಂತ ಹೇಳಿ ಆಕಾಶವಾಣಿಯ ಎಲ್ಲ ಕೇಳುಗರ ಪರವಾಗಿ ಆಕಾಶವಾಣಿಯು ಕೂಡ ಹರಿಸುತ್ತೆ. ಇವತ್ತು ತಾವು ಬಿಡುವು ಮಾಡ್ಕೊಂಡು ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಬಾಲ್ಯದ ಬಗ್ಗೆ, ನಿಮ್ಮ ಕಾರ್ಯಚಟುವಟಿಕೆಯ ಬಗ್ಗೆ, ನಿಮ್ಮ ಪರಿಷತ್ತಿನ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ಪರಿಚಯವನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಕೊನೆಯದಾಗಿ akashavani ಎಲ್ಲ ಶ್ರೋತೃ ಬಾಂಧವಗಳೇ, ನಿಜವಾಗ್ಲೂ akashavani ಅವತ್ತಿನಿಂದ ಇವತ್ತಿನವರೆಗೂ ತನ್ನ ಅಸ್ತಿತ್ವವನ್ನು ರೂಪಿಸ್ಕೊಂಡು ಬಂದಿದೆ. ಅದರಲ್ಲೂ ಕೂಡ ನಮ್ಮ ಹಾಸನದ akashavani ಹೆಚ್ಚು ಕೃಷಿಗೆ ಮಹತ್ವ ಕೊಡ್ತಾ ಇದೆ ಅಂತ ನಾನು ಬಹಳಷ್ಟು ಸಲ ಕೇಳಿದ್ದೇನೆ. ಬನ್ನಿ ಶ್ರೋತೃ ಬಂಧುಗಳೇ, ನಮ್ಮ ನಡೆ ವಿಜ್ಞಾನದೆಡೆಗೆ. ಈ ಮಾಧ್ಯಮಗಳು ಅತಿ ಹೆಚ್ಚು ಕೃಷಿಗೆ ಮತ್ತು ವಿಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದೆ, ನಮ್ಮ ಬದುಕನ್ನು ಕಟ್ಟಿಕೊಡ್ತಾ ಇದ್ದಾವೆ. akashavani ನಿಮ್ಮೆಲ್ಲರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಆಕಾಶವಾಣಿಯ ಶ್ರೋತೃಗಳಾಗೋಣ, ಮನಸ್ಸನ್ನು ಬದಲಾವಣೆ ಮಾಡಿಕೊಳ್ಳೋಣ. ನಮಸ್ಕಾರ.
ಇದುವರೆಗೆ ಮೌಢ್ಯ ನಿರ್ಮೂಲನಾ ಚಟುವಟಿಕೆಗಳ ಕುರಿತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರೊಂದಿಗೆ ಸಂದರ್ಶನ ಪ್ರಸಾರವಾಯಿತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಇದು ಆಕಾಶವಾಣಿ ಹಾಸನ ಕೇಂದ್ರದ ಕೊಡುಗೆ.